ನಮಸ್ತೆ ಎಲ್ಲರಿಗೂ. ಈ ದಿನ ದೊಡ್ಡ ಪತ್ರೆ ಬೋಂಡ ಮಾಡೋದನ್ನು ನೋಡ್ಕೊಳ್ಳೋಣ. ದೊಡ್ಡ ಪತ್ರೆ ಬೋಂಡಕ್ಕೆ ನಾನಿಲ್ಲಿ 10 ಅಥವಾ 15 ದೊಡ್ಡ ಪತ್ರೆ ಎಲೆಗಳನ್ನು ಬಿಸಿನೀರಿನಲ್ಲಿ ತೊಳೆದುಕೊಂಡಿದ್ದೀನಿ. ಈಗ 1 ಬಟ್ಟಲು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಅರ್ಧ ಟೀ ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಅಡುಗೆ ಸೋಡಾ, 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು. ಎಲ್ಲವನ್ನು ಡ್ರೈ ಆಗಿಯೇ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗುತ್ತೆ. ಈಗಾಗಲೇ ನಾನು ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ದೊಡ್ಡ ಪತ್ರೆ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಈ ಬೋಂಡ ತುಂಬ ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈಗ ಬಾಣಲಿಗೆ ಒಂದೊಂದಾಗಿ ಎಲೆಗಳಿಗೆ ಹಿಟ್ಟನ್ನು ಅದ್ಕೊಂಡ್ಬಿಟ್ಟು ಬಿಡಬೇಕಾಗುತ್ತೆ. 1 ನಿಮಿಷದ ನಂತರ ಇದನ್ನು ಮೊಗ್ಚಿ ಹಾಕ್ಕೊಳ್ಬೇಕಾಗುತ್ತೆ. ಉರಿ ಮೀಡಿಯಮ್ ಆಗಿ ಇಟ್ಕೊಂಡಿದ್ದೀನಿ. ಈಗ ಗರಿ ಗರಿಯಾದ ಮತ್ತು ಬಿಸಿ ಬಿಸಿಯಾದ ದೊಡ್ಡ ಪತ್ರೆ ಬೋಂಡ ಸಿದ್ಧ ಆಗಿದೆ. ನೀವು ಕೂಡ ಒಮ್ಮೆ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.